ನಮಸ್ಕಾರ ಸ್ನೇಹಿತರೆ, ನಾನಿವತ್ತು ಬಂದಿರುವಂತದ್ದು ಉಪ್ಪೂರಿಗೆ. ಉಪ್ಪೂರಿನಲ್ಲಿ Mookambika hotel ಗೆ ಬಂದಿರುವಂತದ್ದು. ಆಕ್ಚುಲಿ ನಾನು udupi ಯಿಂದ ಕುಂದಾಪುರಕ್ಕೆ ಹೋಗ್ತಾ ಇದ್ದೆ, ಚಾ ಕುಡಿಯೋಣ ಅನಿಸ್ತು, ಸೊ ಈ ಕಡೆ ತಿರುಗಿಸ್ದೆ. ಬನ್ನಿ ಸ್ನೇಹಿತರೆ, ಇವತ್ತು Mookambika ಹೋಟೆಲನ್ನು ನಾನು ತೋರಿಸ್ತೇನೆ ನಿಮಗೆ.
ಬೆಳಿಗ್ಗೆ ಎದ್ದ ತಕ್ಷಣ ಚಹಾ ಕುಡಿಬೇಕನ್ಸುತ್ತೆ, ಬಟ್ ಮನೇಲಿ ಚಹಾ ಕುಡಿಯೋದಿಲ್ಲ ನಾವು. ಹೀಗೆ ಹೋಗ್ತಾ ಇರುವಾಗ ಮಂಗಳೂರಿಂದ ಈ ಕಡೆ, udupi ಯಿಂದ ಆ ಕಡೆ. ಸೊ ನನಗೆ ಬೆಸ್ಟ್ ಅನ್ಸೋದು ಮನೆಯಲ್ಲಿ ಮಾಡಿದ ಚಹಾ ಥರ ಇರಬೇಕು ಹೋಟ್ಲು. ಸೊ ಆ ಹೋಟ್ಲನ್ನ ಹುಡ್ಕೊಂಡು ಬಂದಾಗ Mookambika ಹೋಟ್ಲು ಬೆಸ್ಟ್ ನನಗೆ. ಯಾಕಂದರೆ ಟೇಸ್ಟಿಂಗ್ ಪೌಡರ್ ಆಗಲಿ ಏನೇ ಯಾವುದು ಹಾಕೋದಿಲ್ಲ, ಓಪನ್ ಆಗಿದೆ ಕಿಚನು. ಸೊ ನೀವು ನೋಡ್ಬೋದು ಈಗ.
ಮುಳ್ಕ ಬಿಡ್ತಿದ್ದಾರೆ, ದೊಡ್ಡದಿದು ಗೋಳಿ ಬಜೆ, ಸಾಂಬಾರು, ಅಲ್ಲಿ ನೋಡಿ ಈರುಳ್ಳಿ ಬಜೆ, ಗೆಣಸು ಎಲ್ಲ ರೆಡಿ ಆಗಿದೆ. ಇಲ್ಲಿ ನೋಡ್ಬೋದು ಮುಳ್ಕ, ಇದು ಸ್ಪೆಷಲ್ ಇವತ್ತಿದು. ಹಾಗೆ ಬನ್ಸ್, ದೋಸೆ ಉಂಟು. ಇವರು ನಮ್ಮ ಓನರ್ ರಾಕೇಶ್ ಅವರು.
ಏನು ಓನರ್.
ಏನೆಲ್ಲ ಸ್ಪೆಷಲ್ ಮಾಡ್ತೀರಾ ನೀವು?
ನಾವು ಗೋಳಿ ಬಜೆ, ನೀರುಳ್ಳಿ ಬಜೆ, ಪೋಡಿ ಮತ್ತೆ ಮುಳ್ಕ ಸಂಜೆ.
ಆ ಎಷ್ಟು ಎಷ್ಟು ಟೈಮ್ ಇಂದ ಓಪನ್ ಆಯ್ತಿದು?
ನಮ್ದು ಒಂದು ಮೂರು ವರ್ಷ ಆಯ್ತು.
ಮೂರು ವರ್ಷ ಆಯ್ತಾ? ನೋಡಿ ಸ್ನೇಹಿತರೆ, ಮುಳ್ಕ ಹೇಗಿದೆ, ಫ್ರೆಶ್ ಆಗಿದೆ.
ನಾರ್ಮಲ್ ಆಗಿ ನಾನು ಮುಳುಕ ಎಲ್ಲ ಕಡೆ ತಿಂತೀನಿ, ಬಟ್ ಇವ್ರದ್ದು ಟೇಸ್ಟ್ ನೋಡಿದಾಗ ವಾವ್. ಸ್ನೇಹಿತರೆ, ಅಷ್ಟೇ ಅಲ್ಲ, ಇಲ್ಲಿ ಸಿಗೋ ಜ್ಯೂಸ್, ಎಳ್ಳು ಜ್ಯೂಸ್, ರಾಗಿ ಜ್ಯೂಸ್, ಬನಾನದಿಂದ ಮಾಡ್ತಾರೆ, ಆ ಜ್ಯೂಸ್ ಕೂಡ ಸೂಪರ್ ಆಗಿರುತ್ತೆ. ಇವಾಗೇನು ಚಹಾ ನೋಡ್ತಾ ಇದ್ದೀರಿ, ವಂಡರ್ಫುಲ್ ರೀ, ಎಲ್ಲವೂ ಸೂಪರ್ ಆಗಿ ಮಾಡ್ತಾರೆ. ಒಂದು ಮನೇಲಿ ಕೂತು ನಾವು ಹೆಂಗ್ ತಿಂಡಿ ತಿಂತೀವೋ ಆ ಥರ ಫೀಲ್ ಆಗುತ್ತೆ. ವೀಕ್ಷಕರೇ, ನೀವು ಖಂಡಿತವಾಗಿಯೂ ಇಲ್ಲಿಗೆ ಬರಲೇಬೇಕು. ಒಂದ್ಸರಿ ಚಹಾ ಕುಡಿದು ತಿಂಡಿ ತಿಂದು ನೋಡಿ ಹೆಂಗಿದೆ ಅಂತ ಹೋಟ್ಲು. ಸೊ ಇದು ಬಂದ್ಬಿಟ್ಟು ನೀವು ಕುಂದಾಪುರದಿಂದ udupi ಹೋಗುವಾಗ ಲೆಫ್ಟ್ ಸೈಡ್ ಉಪ್ಪೂರ್ನಲ್ಲಿ ಈ uppoor ಬಸ್ ಸ್ಟ್ಯಾಂಡ್ ಇಲ್ಲಿ ನೋಡ್ಬೋದು ನೀವು. ಸೊ ಇಲ್ಲಿ ಲೆಫ್ಟ್ ಸೈಡ್ ಅಲ್ಲಿ ಸಿಗುತ್ತೆ. ಹಾಗೆ udupi ಯಿಂದ ಕುಂದಾಪುರಕ್ಕೆ ಹೋಗುವಾಗ ರೈಟ್ ಸೈಡ್.
لأجاريهم قلدت ظاهر ما فيهم، فبدوت شخصا آخر كي أتفاخر. وظننت أنا أني بذلك حزت غنى، فوجدت أني خاسر.
ಆ ಟಾಡಿ ಶಾಪ್ ಈ ಕಡೆ ಬರುತ್ತೆ ನೋಡಿ.
لهم الناس لست أقلدهم إلا بما يرضيني كي أرضيني، سأكون أنا مثلي تماما.
ಇಲ್ಲೊಂದು ಬೊಂಡ ಸಿಗುತ್ತೆ, ಒಳ್ಳೊಳ್ಳೆ ಬೊಂಡ ಕೊಡ್ತಾರೆ ಸೈಜ್. ನಿಮ್ಮ ಹೆಸರು ಸರ್?
ಭಾಸ್ಕರ್ ಪೂಜಾರಿ.
ಭಾಸ್ಕರ್ ಪೂಜಾರಿ ಅಂತ. ಸೊ ಇವ್ರ ಹತ್ರ ನಾನು ರೆಗ್ಯುಲರ್ ಆಗಿ ಬೊಂಡ ಕುಡಿತೇನೆ. ಇವ್ರ ಹತ್ರ not only bonda, juices ಎಲ್ಲ ಸಿಗುತ್ತೆ. ಜ್ಯೂಸ್ ಒಳಗಿಟ್ಟಿದ್ದಾರೆ. ಯಾವ್ದೆಲ್ಲ ಜ್ಯೂಸ್ ಸಿಗುತ್ತೆ ಸರ್?
ಬೊಂಡ ಜ್ಯೂಸು, ಎಳ್ಳು ಶರ್ಬತ್ತು, ಬಾಳೆಹಣ್ಣು ಜ್ಯೂಸ್.
ಸಖತ್ ಇರುತ್ತೆ. ಆ ಈ ಲೋಟಕ್ಕೆ ಹಾಕಿ ಕೊಡ್ತಾರೆ, ಈ ಪ್ಲಾಸ್ಟಿಕ್ ಲೋಟಕ್ಕೆ ಹಾಕಿ ಕೊಡ್ತಾರೆ, ಸಖತ್ತಾಗಿ ಮಾಡ್ತಾರೆ. ಹಾಗೆ ಪ್ರೈಸ್ ನೋಡ್ಬೋದು, ಇವತ್ತು ಅರವತ್ತು ರೂಪಾಯಿ. ಅರವತ್ತು ರೂಪಾಯಿ ಅಂದ್ರೆ ಅದು ಸೈಜ್ ನೋಡಿ, ಬೊಂಡ ಸೈಜ್ ನೋಡ್ಬೋದು, ಎಲ್ಲೂ ಸಿಗಲ್ಲ udupi ಯಲ್ಲಿ. ನಾನು ಇಲ್ಲಿಗೆ ಬರೋದು, ಮಂಗಳೂರಿಗೆ ಹೋಗುವಾಗ ಇಲ್ಲಿಗೆ ಬರೋದು, ಕುಂದಾಪುರಕ್ಕೆ ಹೋಗುವಾಗಲೂ ಇಲ್ಲಿಗೆ ಬರೋದು. ನೋಡಿ ಭಾಸ್ಕರ್ ಅವ್ರದ್ದು ಸೋನು ಇದೆ, ಚೆನ್ನಾಗಿದೆ ನೋಡಿ.
ಕುತ್ಕೊಳ್ಳೋಕೆ ಚೇರ್ ಬೇರೆ ಇದೆ. ಸ್ವಲ್ಪ ಇದೆಲ್ಲ ಸ್ಮೆಲ್ ಎಲ್ಲ ಹೊರಗೆ ಹೋಗುದಿಲ್ಲ. ಒಳ್ಳೆ ಮಾಡಿದ್ದಾರೆ, ಚೆನ್ನಾಗೆ ಮಾಡಿದ್ದಾರೆ.
ವೀಕ್ಷಕರ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ಎಲ್ಲರಿಗೂ ಬಾಯ್ ಬಾಯ್.